ಭೂಮಿಕಾ ಟಿವಿಯ ರಾಜ್ ಜನ್ಮ ಜಯಂತಿ ಸಂಭ್ರಮ. ಡಾಕ್ಟರ್ ರಾಜ್ ಎಂಬುದು ಒಂದು ವ್ಯಕ್ತಿಯಲ್ಲ, ಅದೊಂದು ಅದ್ಭುತ ಶಕ್ತಿ. ಕನ್ನಡಿಗರ ಹೋರಾಟದ ಕಿಚ್ಚು ಹತ್ತಿಸಿ ಚಿತ್ರಗಳ ಮೂಲಕ ಸಮಾಜದ ನ್ಯೂನ್ಯತೆಗಳನ್ನು ತಿದ್ದಿ ಸಮಾಜದ ಪರಿವರ್ತನೆಗೆ ಕಾರಣರಾದ ಮಹಾನ್ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರ ಇನ್ನೂರ ನಾಲ್ಕು ಚಿತ್ರಗಳಲ್ಲಿ ಇನ್ನೂರು ಚಿತ್ರಗಳನ್ನು ಪ್ರದರ್ಶಿಸಿದ ಹೆಗ್ಗಳಿಕೆ ನಮ್ಮ ಮಿಲನ್ ಚಿತ್ರಮಂದಿರದು ಎಂದು ಕರ್ನಾಟಕ ರತ್ನ ಅಭಿಮಾನಿಗಳ ಆರಾಧ್ಯ ದೈವ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಜನ್ಮ ದಿನಾಚರಣೆಯನ್ನು ನಗರದ ಶ್ರೀರಾಮ ಗೆಸ್ಟ್ ಹೌಸ್ನಲ್ಲಿ ಸ್ವಸ್ಥ ಭೂಮಿ ಪ್ರತಿಷ್ಠಾನ ಹಾಗೂ ಭೂಮಿಕಾ ಟಿವಿ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ ಜನ್ಮ ವಿಶೇಷ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ಎಲ್ಲರೂ ಒಂದು ರಾಜ್ಕುಮಾರ್ಗೆ ಪರ್ಸನ್ ಎಲ್ಲ ಮುಖ.
ಹಿರಿಯ ಪತ್ರಕರ್ತ ರಾಜ್ ಅಭಿಮಾನಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಾಗ ಅಣ್ಣನವರು chikkamagaluru ಗೆ ಆಗಮಿಸಿದ್ದು, ಅಂದಿನ ಎಂಜಿ ರಸ್ತೆಯಲ್ಲಿ ಅವರನ್ನ ಮೆರವಣಿಗೆ ಮೂಲಕ ಕರೆದುಕೊಂಡು ಬಂದಿದ್ದು ಇನ್ನೂ ನಮ್ಮ ಕಣ್ಣ ಮುಂದಿದೆ. ಅಂದಿನಿಂದ ಇಂದಿನವರೆಗೂ ಅಣ್ಣನವರ ಜನ್ಮದಿನವನ್ನ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದು ಮಾತನಾಡಿದರು.
ಮಿಲನ್ ಚಿತ್ರಮಂದಿರದಲ್ಲಿ ಸುಮಾರು ಇನ್ನೂರ ಆರು ಚಿತ್ರಗಳಲ್ಲಿ ಇನ್ನೂರ ನಾಲ್ಕು ಚಿತ್ರಗಳನ್ನು ಪ್ರದರ್ಶನ ಮಾಡಿದೆ. ಅದರಲ್ಲಿ ನನ್ನ ನೆನಪಿಗೆ ಬರುವಂತದ್ದು ಚಲಿಸುವ ಮೋಡಗಳು. ಚಲಿಸುವ ಮೋಡಗಳು ಸುಮಾರು ಕಂಟಿನ್ಯೂಸ್ ಆಗಿ ಬ್ರೇಕ್ ಇಲ್ಲದೆ ನೂರ ಐವತ್ತೆರಡು ಶೋಗಳು ಹೌಸ್ಫುಲ್ ಆಗಿತ್ತು. ಸುಮಾರು ನೂರ ಎಂಬತ್ತು ಶೋ ಹೌಸ್ಫುಲ್ ಆಗಿತ್ತು. ಈಗ ಒಂದು ಶೋ ನೋಡಿಸೋದೇ ಕಷ್ಟ ಆಗಿದೆ ಈಗ. ಆಗಿನ ಅವರ ಚಲನಚಿತ್ರಗಳು ಈ ಸಮಾಜಕ್ಕೆ ಒಂದು ಮಾದರಿ ಆಗಿತ್ತು. ಕೆಲವು ಹಳ್ಳಿಗಳಲ್ಲಿ ಆ ಕುಡಿತ ಇಂಥದೆಲ್ಲ ಬಿಟ್ಟಂತಹ ಸನ್ನಿವೇಶಗಳು ಇವೆ. ಅವ್ರದ್ದು
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಭೂಮಿಕಾ ಟಿವಿಯ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರು ಮಾತನಾಡಿ, ರಾಜ್ಕುಮಾರ್ ನಟನೆಯಲ್ಲಿ ಭಾರತದ ಅತಿ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಗಳಿಸಿಕೊಟ್ಟ ಮೇರುನಟ ಇವರು. ನಟನೆಯಷ್ಟೇ ಅಲ್ಲದೆ ಸಮಾಜಮುಖಿಯಾಗಿ ಕನ್ನಡ ನಾಡು ನುಡಿ ನೀರಿಗಾಗಿ ಅವಿರತವಾಗಿ ಶ್ರಮಿಸಿದವರು. ಗೋಕಾಕ್ ಹೋರಾಟದ ರೂವಾರಿಯಾಗಿ ಕನ್ನಡಿಗರ ಕಿಚ್ಚನ್ನ ಹೆಚ್ಚಿಸಿದವರು. ತಮ್ಮ ನೇತ್ರದಾನದ ಮೂಲಕ ನೇತ್ರದಾನದ ಮಹತ್ವವನ್ನ ಸಾರಿ ನೂರಾರು ಅಂಧರ ಬಾಳಿಗೆ ಬೆಳಕಾದವರು. ಅವರ ಸವಿನೆನಪಿನಲ್ಲಿ ಇಂದು ನಾವು ರಾಗಲಹರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಅವರ ನಟನೆಯ ಹಾಡನ್ನ ಹಾಡುವ ಮೂಲಕ ನಮ್ಮ ಮಾಧ್ಯಮ chikkamagaluru ಪ್ರತಿಭೆಗಳಿಗೆ ಸಣ್ಣ ವೇದಿಕೆ ನೀಡಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಭೂಮಿಕಾ ಟಿವಿಯ ಮೇಲಿರಲಿ ಎಂದು ಮಾತನಾಡಿದರು.
ಅಣ್ಣ ಹಾಡು ಅಂದ ತಕ್ಷಣ.
ನಮಗೆ ಜ್ಞಾಪಕಕ್ಕೆ ಬರುತ್ತೆ. ಯಾವ ಹಾಡುಗಳು ಸಮೇತ ಅಣ್ಣವರ ಹಾಡುಗಳು ಇವತ್ತು ಮರೆಯಕ್ಕಾಗಲ್ಲ. ಏನಕ್ಕೆ ಅದರಿಂದ ಅಶೋಕ್ ಸರ್ ಹೇಳಿದ್ರು, ಎಷ್ಟೋ ಜನ ಬದಲಾವಣೆ ಆಗಿದ್ದುಂಟು, ಕುಡ್ತಾ ಬಿ- ಬಿಟ್ಟಿದ್ದುಂಟು, ಆ ಜೊತೆಗೆ ಇಸ್ಪೀಟ್ ಅವನ್ನೆಲ್ಲ ತೊರೆದು ಜಮೀನು ಜಮೀನಲ್ಲಿ ತೊಡಗಿಸ್ಕೊಂಡಿದ್ದುಂಟು. ಆದ್ರೆ ಒಳ್ಳೊಳ್ಳೆ ಫಿಲಂ ನೋಡಿ ಜನ ಬದಲಾವಣೆ ಆಗಿದ್ದು ಅಂದ್ರೆ ಅಣ್ಣವರಿಂದ ಮಾತ್ರ ಸಾಧ್ಯ ಅಂತ ಒಂದು ಮೇರು ವ್ಯಕ್ತಿತ್ವ ಮೇರು ವ್ಯಕ್ತಿತ್ವ ರಾಜ್ಕುಮಾರ್ ಅಣ್ಣಂದು. ಹಂಗಾಗಿ ಇವತ್ತು ಅವರ ಫ್ಯಾಮಿಲಿನೂ ಕೂಡ ಇವತ್ತು ಚಿತ್ರರಂಗದಿಂದ ಆ, ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ.
chikkamagaluru ಇನ ಹಲವಾರು ಪ್ರತಿಭೆಗಳು ರಾಜ್ ಗಾಯನದ ಮೂಲಕ ರಾಜ್ ನೆನಪನ್ನ ಮರುಕಳಿಸಿದರು.
ನಾ ಬೆಂಕಿಯಂತೆ, ನಾ ಗಾಳಿಯಂತೆ, ಈ ಜೋಡಿ ಒಂದೇ, ವೈರಿ ಉಳಿಯುವನೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಎಲ್ಲೆಲ್ಲಿದಾಗಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ.
ಹೃದಯದಲ್ಲಿ ಬೇರು ನದಿಯೊಂದು ಓಡಿದೆ, ಹೃದಯದಲ್ಲಿ ಬೇರು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆ ಈಗ.
ನಿನದೇ ನೆನಪು ದಿನವೂ ಮನದಲ್ಲಿ ಮೂಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ.
ಕಾರ್ಯಕ್ರಮವನ್ನು ಯೋಗಿತ್ malnad ನಿರೂಪಿಸಿ ಸತೀಶ್ ಶೌರ್ಯ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸ್ವಸ್ಥಭೂಮಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಗುರುಮೂರ್ತಿ ನಾಡಿಗ್, ಹೇಮಂತ್, ಭೂಮಿಕಾ ಟಿವಿಯ ತಿಲಕ್ ದತ್, ರಾಜಶೇಖರ್, ರೋಹಿತ್ ಇಂದಾವರ, ಮನೋಜ್ ಬಿಂಡಿಗ, ಸಚಿನ್, ಭವ್ಯ, ಗಗನ್, ಪ್ರಜ್ವಲ್, ಶ್ರೀರಾಮ ಗೆಸ್ಟ್ ಹೌಸ್ ಅವಿನಾಶ್ ಹಾಗೂ ಹಲವು ಗಾಯಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.